biggbossseason11 ಈಗಾಗಲೇ ಜನಮನ್ನಣೆಯನ್ನ ಪಡೆದು ಶರವೇಗದಲ್ಲಿ ಮುನ್ನುಗ್ತಾ ಇದೆ. ಇನ್ನೇನು 4 ವಾರಗಳಷ್ಟೇ ಬಿಗ್ ಮನೆಯ ಅಬ್ಬರ ಇರಲಿದೆ. ಯಾರು ಈ ಬಾರಿಯ ಬಿಗ್ ಬಾಸ್ ಸೀಸನ್ 11ರ ಟ್ರೋಫಿ ಮುಡಿಗೇರಿಸಿಕೊಳ್ತಾರೆ ಅನ್ನೋ ಕುತೂಹಲದ ನಡುವೆ ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಲವ್ ಕಹಾನಿಯೊಂದು ರಿವೀಲ್ ಆಗಿದೆ. ನಿನ್ನೆಯ ಎಪಿಸೋಡ್ನಲ್ಲಿ ಕ್ಯಾಪ್ಟನ್ಸಿಗಾಗಿ ಟಾಸ್ಕ್ ನೀಡಿದ್ದು, ಇದರಲ್ಲಿ ಐಶ್ವರ್ಯ ಮತ್ತು ಭವ್ಯ ನಡುವೆ ಹಣಾಹಣಿ ನಡೆದಿದೆ. ಇದರಲ್ಲಿ ಕ್ಯಾಪ್ಟನ್ ಆಗಿ ಭವ್ಯ ಆಯ್ಕೆಯಾಗಿದ್ದಾರೆ. ಬಳಿಕ ಮನೆಯ ಲಕ್ಸುರಿ ಬಜೆಟ್ ಟಾಸ್ಕ್ ನಡೆದಿದ್ದು, ಈ ಟಾಸ್ಕ್ ಮುಗಿದ ನಂತರ ಪ್ರಾಪರ್ಟಿ ವಿಚಾರಕ್ಕೆ ಭವ್ಯ ಹಾಗೂ ಆಕೆಯ ಜೊತೆ ಹೆಚ್ಚು ಕ್ಲೋಸ್ ಆಗಿ ಕಾಣಿಸಿಕೊಳ್ತಾ ಇರುವ ತ್ರಿವಿಕ್ರಮ್ ನಡುವೆ ಸಣ್ಣ ಮನಸ್ತಾಪ ಆಗಿದೆ. ಕೊನೆಗೆ ದೊಡ್ಡ ಮನೆಯ ಲೈಟ್ ಆಫ್ ಆದ್ಮೇಲೆ ಈ ಮುನಿಸನ್ನ ಮಾತನಾಡಿ ಬಗೆಹರಿಸಿಕೊಳ್ಳಲು ಇವರಿಬ್ಬರು ಮುಂದಾಗಿದ್ದಾರೆ. ಭವ್ಯಾಗೆ ಈ ವೇಳೆ Trivikram ಐ ರಿಯಲಿ ಲವ್ ಯು ಅಂತ ಅಂದಿದ್ದಾರೆ. ಇದಕ್ಕೆ ಭವ್ಯ ನಾಚಿ ನೀರಾಗಿದ್ದು, ಈ ಪ್ರೇಮ ಕಹಾನಿ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಭವ್ಯ ತ್ರಿವಿಕ್ರಮ್ ನಡುವೆ ಲವ್ ಆಗಿದ್ಯಾ ಅಥವಾ ಇವರಿಬ್ರು ಈ ಮುಂಚೆನೆ ಲವ್ ಅಲ್ಲಿ ಬಿದ್ದಿದ್ರಾ ಅನ್ನೋದು ಸಖತ್ ಸದ್ದು ಮಾಡ್ತಾ ಇದೆ.